ಎಲ್ರಿಗೂ ನಮಸ್ಕಾರ. ಇವತ್ತು ಕಡಲೆಬೇಳೆ ವಡೆ ಅಥವಾ ಚಟ್ಟಂಬೊಡೆ. ಅದಕ್ಕೆ ಚಟ್ಟಂಬೊಡೆಗೆ ಕಡಲೆಬೇಳೆ ಬೇಕು. ಕಡಲೆಬೇಳೆನ ನಾನು ತೊಳೆದು 6 ಗಂಟೆ ನೆನೆ ಹಾಕಿದ್ದೇನೆ. ಅಲ್ಲ, ತುಂಬ ಬೇಗ ಮಾಡಿದ್ರೆ ಅದು ಬೇರೆ, ಅದು ಅಷ್ಟು ಕ್ರಿಸ್ಪಿನೆಸ್ಟು ಅಷ್ಟು ಚೆನ್ನಾಗಿ ಬರೋಲ್ಲ, ಆಯಿತಾ? ಅದಕ್ಕೆ ಮಿನಿಮಮ್ 5 ಅವರ್ಸ್ ನೆನಿಬೇಕು ನೀಟಾಗಿ. ಸೊ ನಾನು ಎಷ್ಟು ತೊಗೊಂಡಿದ್ದೇನೆ ಅಂದರೆ ಟೀ ಕಪ್ಪಿಂದ 1.5 ಕಪ್ ತೊಗೊಂಡಿದ್ದೇನೆ. ಸುಮಾರು 10ರಿಂದ 12 ಆಗ್ತದೆ ಮೀಡಿಯಮ್ ಸೈಜದ್ದು. ಸೊ 4 ಜನರಿಗೆ ಆರಾಮಾಗಿ ಆಗ್ತದೆ. ಅದು ಬಿಟ್ಟು ಕರಿಲಿಕ್ಕೆ ಎಣ್ಣೆ, ಒಂದು 5ರಿಂದ 6 ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, 1 ಇಂಚು ಶುಂಠಿ, ಇದನ್ನು ಮೇಲೆ ಸಿಪ್ಪೆ ತೆಗೆದು ಸ್ಕ್ರೇಪ್ ಮಾಡಿ ಹಾಕ್ಕೊಳ್ಳಿಕ್ಕೆ. ಮತ್ತು 2 ಈರುಳ್ಳಿ ತೊಗೊಂಡಿದ್ದೇನೆ ಮೀಡಿಯಮ್ ಸೈಜದ್ದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ರುಚಿಗೆ ಉಪ್ಪು, ಇದಿಷ್ಟು ಬೇಕಾಗಿರೋದು. ಹುಣಸೆಹಣ್ಣು ಏನಕ್ಕೆ ಅಂದರೆ ಇದು ಒಂದು ಟಿಪ್ಸ್ ಆ್ಯಕ್ಚುಲಿ. ಕರಿಯುವಾಗ ಎಣ್ಣೆ ಜಾಸ್ತಿ ಎಳ್ಕೊಬಾರ್ದು ಅಂಥೇಳಿ, ಎಣ್ಣೆ ಜಾಸ್ತಿ ಹಿಡಿಬಾರ್ದು ಅಂಥೇಳಿ ಅದು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಾಗ ಇದನ್ನು ಹಾಕಿದ್ರೆ, ಸ್ವಲ್ಪ ಹಾಕಿದ್ರೆ ಅದು ಎಣ್ಣೆ ಕಡಿಮೆ ಹಿಡಿತದೆ, ಆಯಿತಾ? ಇವಾಗ ಕಡಲೆಬೇಳೆನ 5ರಿಂದ 6 ಗಂಟೆ ನೆನೆ ಹಾಕಿದ್ದು, ಇದನ್ನು ಪೂರ್ತಿ ನೀರೆಲ್ಲ ಪೂರ್ತಿ ಕಂಪ್ಲೀಟಾಗಿ ತೆಗೆದು ತರಿ ತರಿಯಾಗಿ ರುಬ್ಕೊಳ್ಳೋದು. ನೀರು ಉಳಿದ್ರೆ ಏನಾಗ್ತದೆ ಅಂದರೆ ವಡೆ ಸರಿ ಇದು ಆಗೋದಿಲ್ಲ, ಗಟ್ಟಿಗೆ ಅಂದರೆ ಕರೆಕ್ಟಾಗಿ ಶೇಪಲ್ಲಿ ಬರೋಲ್ಲ. ಸೊ ನೆನ್ಪಿಟ್ಕೊಳ್ಳಿ, ಕಂಪ್ಲೀಟಾಗಿ ನೀರು ತೆಗೆದು ವಿತೌಟ್ ನೀರು ಬೇರೆದೆಲ್ಲ ಹಾಕ್ಕೊಂಡು ರುಬ್ಲಿಕ್ಕೆ, ತರಿ ತರಿಯಾಗಿ ರುಬ್ಲಿಕ್ಕೆ, not full fine paste ಬೇಡ. ನಾನು ಹೇಳಿದ್ನಲ್ಲ ಟಿಪ್ಸ್ ಏನೇನು ಅಂದರೆ, ಒಂದು, ಇದು 5 ಗಂಟೆ ಮಿನಿಮಮ್ ನೆನಿಬೇಕು ಬೇಳೆಕಾಳು, ಕಡಲೆಬೇಳೆಕಾಳು 5 ಗಂಟೆ ಸರಿಯಾಗಿ ನೆನಿಬೇಕು. ಎರಡನೇದ್ದು, ರುಬ್ಬುವಾಗ ಒಂದು ಸ್ವಲ್ಪವೂ ಕೂಡ ನೀರಿರಬಾರ್ದು, ನೀರು ಇಲ್ಲದೇ ರುಬ್ಕೋಬೇಕು, ಆಯಿತಾ? ಮೂರನೇದ್ದು, ಇದಕ್ಕೆ ಸೋಡಾ ಹಾಕಲಿಕ್ಕಿಲ್ಲ, ಸೋಡಾ ಯೂಸ್ ಮಾಡಲಿಕ್ಕಿಲ್ಲ. ನಾಲ್ಕನೇದೇನೆಂದರೆ, ನೀವು ಕರಿಯುವಾಗ ಯಾವುದೇ ಪದಾರ್ಥ ಕರಿಯುವಾಗಲೂ ಕೂಡ ಸ್ವಲ್ಪ ಹುಣಸೆಹಣ್ಣು ರಸ, ಹುಣಸೆ ಹಣ್ಣನ್ನು ಡೈರೆಕ್ಟಾಗಿ ಅದಕ್ಕೆ ಕರಿಯೋ ಎಣ್ಣೆಗೆ ಬಿಟ್ಟರೆ ಎಣ್ಣೆ ಕಮ್ಮಿ ಎಳ್ಕೊಳ್ತದೆ, ಆಯಿತಾ? ಸೊ ಅದು ಬಿಟ್ಟು ಇದೆಲ್ಲ ಪದಾರ್ಥಗಳು ಬೇಕು ಇದಕ್ಕೆ. ಸೊ ಇದನ್ನು ನಾನೇನು ಮಾಡ್ತೇನೆ, ಈಗ ಶುಂಠಿದ ಮೇಲಿಂದು ಇದು ತೆಗೆದು ಅದಕ್ಕೆ ಸಣ್ಣಗೆ ತುರಿದಿಟ್ಕೊಳ್ಳೋದು, ಹಸಿಮೆಣಸಿನ್ಕಾಯಿ ತೊಳೆದು ಹೆಚ್ಚಿಟ್ಕೋಬೇಕು, ಈರುಳ್ಳಿ ಹೆಚ್ಚಿಟ್ಕೋಬೇಕು, ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೋಬೇಕು, ಆಯಿತಾ? ಮತ್ತು ಕರಿದ ಪದಾರ್ಥ ಮಾಡುವಾಗ ಯಾವಾಗಲೂ ಒಂದು ಜೀರಿಗೆ ಅಥವಾ ಅಜ್ವಾಯಿನ್ ಎರಡರಲ್ಲಿ ಒಂದು ಯೂಸ್ ಮಾಡಬೇಕು. ಏನಕ್ಕೆ ಅಂದರೆ ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗಾಗಿ ಇದು ಆಗ್ತದೆ. ಸೊ ಇದೆರಡು ಸ್ವಲ್ಪ ಕರೀಲಿಕ್ಕೆ ಈಸಿ ಆಗ್ತದೆ. ಹಾಗೆ ಇದು ರುಬ್ಕೊಂಡಿರೋದು ಇಷ್ಟು, ತುಂಬ ನುಣ್ಣಗೇನೂ ಅಲ್ಲ, ತುಂಬ ಇದೂ ಅಲ್ಲ, ಹಾಗೆ. ಸೊ ಇವಾಗ ತುರಿದಿಟ್ಟಿರೋ ಶುಂಠಿ, ಈರುಳ್ಳಿ, ಉಪ್ಪು, ಸ್ವಲ್ಪ ಜೀರಿಗೆ, 1 ಟೀ ಸ್ಪೂನಷ್ಟು ಜೀರಿಗೆ ಅಥವಾ ಓಮ್ ಕಾಳು ಎರಡರ ಒಂದು ಹಾಕೋಬೋದು. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಯಿತಾ. ಇದು ಹಾಕಿದ್ಮೇಲೆ ಇದಕ್ಕೊಂದು ಪ್ರಾಪರ್ ಮಿಕ್ಸ್ ಕೊಡೋದು. ಇದಕ್ಕೇನು ನಾವು ಸೋಡಾ ಅಂತ ಏನು ಹಾಕ್ತಿಲ್ಲ, ನೀರೇನು ಹಾಕಲಿಕ್ಕಿಲ್ಲ, ಆಯಿತಾ. ಹೀಗೇ ಇದು ಅದರಲ್ಲಿ ಇದು ನೆಂದಿರೋ ಹಿಟ್ಟು, ಬೇಳೆ ನೆಂದಿರೋದ್ರಲ್ಲಿ ಏನಿರ್ತದಲ್ಲ ಆ ನೀರೇ ಸಾಕಿದಕ್ಕೆ. ಒಂದು ಪ್ರಾಪರಾಗಿ ಮಿಕ್ಸ್ ಕೊಟ್ಟು ಇದರಲ್ಲಿ ಮತ್ತು ಇನ್ನೊಂದೇನೆಂದರೆ ಈರುಳ್ಳಿ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಹಸಿಮೆಣಸಿನ್ಕಾಯಿ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಶುಂಠಿ ಕೂಡ ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಡಿಮೆ ಹಾಕ್ಕೋಬೋದು. ಅಂದರೆ ಮಕ್ಕಳಿದ್ದಾಗ ಸ್ವಲ್ಪ ಕೆಲವೊಬ್ಬರೆಲ್ಲ ಖಾರ ತಿನ್ನೋದಿಲ್ಲ ಮಕ್ಕಳು, ಹಾಗೆ. ಈಗ ಕೊಟ್ಟು ನಾನು ಎಣ್ಣೆ ಬಿಸಿ ಇಡ್ತೀನಿ ಕಾಯಲಿಕ್ಕೆ ಬಾಣಲೆಯಲ್ಲಿ. ಇವಾಗ ಒಂದು ಲಿಂಬೆಹಣ್ಣಷ್ಟು ಹಿಟ್ಟು ತಗೊಂಡು ಒಂದು ಸತಿ ಗಟ್ಟಿ ಉಂಡೆ ಮಾಡಿ ಅದಕ್ಕೊಂಚೂರು ನೀಟಾಗಿ ಪ್ರೆಸ್ ಕೊಟ್ಟು ಹೀಗೆ ಸೈಡ್ಸ್ ಎಲ್ಲ ಏನಾದರೂ ಒಡೀತದಲ್ಲ ಅದನ್ನು ನೀಟಾಗಿ ಇದು ಮಾಡಿಕೊಂಡು ಇಟ್ಕೊಳ್ಳೋದು. ಮಾಡ್ಕೊಂಡು ಹಾಗೆ ಬಿಡ್ತಾ ಹೋಗೋದು ಅದಕ್ಕೆ ಎಣ್ಣೆಯಲ್ಲಿ ಈ ಥರ. ಆಲ್ರೆಡಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ನಾನು. ಅದಕ್ಕೆ ಒಂದು ನಿಂಬೆಹಣ್ಣಷ್ಟು, ಒಂದು ಅರ್ಧ ನಿಂಬೆಹಣ್ಣಷ್ಟು ಎಣ್ಣೆ ಹಾಕೋದು, ಹುಣಸೆಹಣ್ಣು ಹಾಕೋದು. ಇವಾಗ ಚಿಕ್ಕ ಚಿಕ್ಕದು ಹಾಗೆ ಕೈಯಿಂದ ಮಾಡೋದು, ಹಾಗೆ ಅದಕ್ಕೆ ಹಾಕೋದು. ಇದು ಮತ್ತೊಂದು ಪ್ಲೇಟಿಗೆ ಇಟ್ಟು ಮತ್ತು ಅಲ್ಲಿಂದ ಮಾಡುವಷ್ಟು ಇರೋದಿಲ್ಲ ಇದಕ್ಕೆ. ಒಂದು ನಿಮಿಷ ಏನು ಮುಟ್ಲಿಕ್ಕಿಲ್ಲ, ಅದು ತಿರುವು ಹಾಕಲಿಕ್ಕಿಲ್ಲ. ಆಮೇಲೆ ಒಂದು ಸ್ವಲ್ಪ ಗುಳ್ಳೆ ಕಮ್ಮಿ ಆದಮೇಲೆ ಒಂದು ಸೈಡ್ ಬಂದಿರ್ತದೆ, ಮತ್ತೆ ತಿರುವು ಹಾಕೋದು ಹಾಗೆ. ಇವಾಗ ಒಂದು ನಿಮಿಷ ಆಗಿದೆ. ಸೊ ಒಂದು ರೌಂಡ್ ತಿರುವು ಹಾಕಿ ಮತ್ತೆ ಕರಿಲಿಕ್ಕೆ ಆಲ್ಮೋಸ್ಟ್ ಕಂದು ಕಂದು ಬಣ್ಣ ಬರೋವರೆಗೂ ಕರಿಬೇಕು. ಇದು ಹುಣಸೆ ಹಣ್ಣು ಆಯಿತಾ, ನಾನು ಹೇಳಿದ್ನಲ್ಲ ಎಣ್ಣೆ ಸ್ವಲ್ಪ ಕಡಿಮೆ ಹಿಡೀಲಿಕ್ಕೆ ಅಂತ ಇಟ್ಕೊಂಡು ಹುಣಸೆ ಹಣ್ಣು ಹಾಕಿರೋದು. ಒಂದು ತುಂಡು, ಏನು ತುಂಬ ಅಲ್ಲ.
ಸೊ ಹಾಗೆ ಒಂದು ಬಾರಿ ತಿರುವು ಹಾಕಿ, ತುಂಬ ಸತಿ ಮಾಡಲಿಕ್ಕಿಲ್ಲ, ಒಂದು ಅಥವಾ ಎರಡು ಬಾರಿ ಅಷ್ಟರಲ್ಲೇ ಬೆಂದು ಹೋಗ್ತದೆ ಅದು. ತುಂಬ ದಪ್ಪ ದಪ್ಪಗೆ ಮಾಡಬೇಡಿ, ದಪ್ಪ ದಪ್ಪಗೆ ಮಾಡಿದ್ರೆ ಒಳಗಡೆ ಅಷ್ಟು ಬೆಂದಿರೋದಿಲ್ಲ. ಸೊ ಹಾಗಾಗಿ ನೀಟಾಗಿ ಅನಿಸೋದಿಲ್ಲ. ಆದಷ್ಟು ತೆಳು ಮಾಡಿ, ಪ್ರೆಸ್ ಮಾಡಿ. ಸೊ ಇವಾಗ ಆಗಿದೆ. ಇಲ್ಲಿ ನೋಡಿ, ಸರಿ ಎಣ್ಣೆ ಜಾನ್ಕೊಂಡು ಪ್ಲೇಟಿಗೆ ಹಾಕ್ಕೊಳ್ಳೋದು. ನಿಮ್ಗೆ ಬೇಕಿದ್ರೆ ಟಿಶ್ಯೂ ಪೇಪರ್ ಇಟ್ಕೊಂಡು ಅದ್ರ ಮೇಲೆ ಹಾಕ್ಕೊಳ್ಳಿ. ಏನಾದರೂ ತಪ್ಪಿ ಕೂಡ ನೀವು ಸೋಡಾ ಹಾಕಿದ್ರೆ ಒಡೆದು ಹೋಗ್ತದೆ ಎಲ್ಲ. ಸೊ ಸೋಡಾ ಇದಕ್ಕೆ ಹಾಕ್ಲಿಕ್ಕಿಲ್ಲ. ಬೇರೆ ಬಜ್ಜಿಗಳಿಗೆ ನಾವು ಸೋಡಾ ಹಾಕ್ತೀವಲ್ಲ, ಇದಕ್ಕೆ ಹಾಕ್ಲಿಕ್ಕಿಲ್ಲ, ಆಯಿತಾ? ನೆಕ್ಸ್ಟ್ ರೌಂಡ್ ಬಿಡ್ತೇನೆ. ತುಂಬ ಇದ್ದರೆ ದೊಡ್ಡ ಬಾಣಲೆ ಇಟ್ಕೊಂಡು ಮಾಡ್ಬೋದು, ದೊಡ್ಡ ಬಾಣಲೆಯಲ್ಲಿ ಬೇಯಿಸಿ ಮಾಡ್ಬೋದು. ನನಗೇನು ತುಂಬ ಇಲ್ಲ. ಇವತ್ತು ಮಹಾಶಿವರಾತ್ರಿ ಅಲ್ವಾ, ಇಲ್ಲಿ ಈ ದಾವಣಗೆರೆ ಹೊಸಪೇಟೆ ಕಡೆಯವರೆಲ್ಲ ಸಂಜೆಗೆಲ್ಲ ಆದಮೇಲೆ ಬೆಳಗ್ಗೆಯಿಂದ ಉಪವಾಸ ಮಾಡಿರ್ತಾರೆ. ಸಂಜೆಗೆ ತಿಂಡಿ ಅಂದರೆ ಮಂಡಕ್ಕಿ ಒಗ್ಗರಣೆ, ಶೇಂಗಾದ ಉಂಡಿ, ಮತ್ತು ಇದು Chattambode ಅಂದರೆ ಕಡಲೆ ವಡೆ ಅಥವಾ ಈರುಳ್ಳಿ ಬಜ್ಜಿ, ಈ ಥರ ಎಲ್ಲ ತುಂಬ ಸ್ನ್ಯಾಕ್ಸ್ ಮಾಡಿಕೊಂಡು ತಿನ್ನೋದು ಅಲ್ಲಿದು ಪದ್ಧತಿ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ ನಾನು. ಒಂದು ಬಾರಿ ತಿರುವು ಹಾಕಲಿಕ್ಕೆ. ಇವಾಗ ಆಗಿದೆ. ಸೊ ಒಂದೆರಡೆರಡೆ ಇದನ್ನು ತೆಗಿತಾ ಇದ್ದೀನಿ. ನೀಟಾಗಿ ಜಾನ್ಸ್ಕೊಂಡು ಟಿಶ್ಯೂ ಪೇಪರ್ಗೆ ಹಾಕ್ಕೊಳ್ಳಿ. ಇದು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ತಿನ್ಬೋದು, ಇಲ್ಲ ಊಟದೊಟ್ಟಿಗೂ ಕೂಡ ಸೈಡ್ ಡಿಶ್ ಆಗಿ ತಿನ್ಬೋದು. ಅನ್ನ ಸಾಂಬಾರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ನು. ಈಗ ಆಗಿದೆ. ಇನ್ನೂ ಸುಮಾರು ಕರೀಲಿಕ್ಕುಂಟು. ನಾನು ದೇವ್ರಿಗೆ ನೈವೇದ್ಯ ಕೊಟ್ಟು ಬಂದಿದ್ದು ಇವಾಗ. ಇವಾಗ ನೋಡಿ ಎಷ್ಟು ಚೆಂದಾಗಿದೆ ಅಲ್ಲ, ಮೇಲ್ಗಡೆ ಎಲ್ಲ ಕ್ರಿಸ್ಪಿ, ಒಳಗಡೆ ಚೆಂದ ಮಾಡಿ ಬೆಂದಿದೆ. ನೀವು ಟ್ರೈ ಮಾಡಿ ನೋಡಿ. ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕೋದು ಮರಿಬೇಡಿ. ಟಿಪ್ಸ್ ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ. Thank you so much.